ನಮಸ್ಕಾರ ರೀ, ನಮ್ಮ ಮಂದಿಗೆಲ್ಲ ನಮಸ್ಕಾರ. ನೋಡ್ರಿ, ಈ ವರ್ಷ ಒಂದು ಸ್ವಲ್ಪ ಮಳೆ ಜಾಸ್ತಿ ಆಗಿರೋದ್ರಿಂದ, ಆಮೇಲೆ ಜಾಸ್ತಿ ಮೋಡ ಮುಸುಕಿದ ವಾತಾವರಣ ಇರೋದ್ರಿಂದ, ಆಮೇಲೆ ಸ್ವಲ್ಪ ಬೆಳೆಗೆ ತಕ್ಕಂತೆ ಮಳೆ ಹಾಕೋತ ಬರ್ಲಾಗತ್ತದ ರೀ. ಹಾಗಾಗಿ ಏನು ಮಾಡಿಬಿಟ್ಟದ, ಎಲ್ಲ ರೈತರದು ಒಂದೇ ಒಂದು ಸಮಸ್ಯೆ ಕಾಡ್ಲಾಗತ್ತದ. ಈಗ ಕರ್ಪ ಅಂತೂ ಮುಗಿದು ಹೋಗ್ಬಿಟ್ಟದ ರೀ, ಮತ್ತು ಆಲ್ರೆಡಿ ಕರ್ಪ ರಿಟರ್ನ್ ಬರಾಗತ್ತದ. ಆದ್ರೆ ಈಗ ರಿಟರ್ನ್ ಬಂದ್ರೆ ನಮ್ಗೇನೂ ಆಗಂಗಿಲ್ಲ. ಅದಕ್ಕೆ ಕರ್ಪದ್ದೇನು ವಿಷಯ ಇಲ್ಲ ಈಗ ಸದ್ಯಕ್ಕೆ. ಅದು ಕರ್ಪದ್ದು ಆಲ್ರೆಡಿ ನಾ ಏನು ಮಾತಾಡಬೇಕು, ಏನು ವಿಷಯ ಹೇಳಬೇಕು, ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನಾ ಹೇಳೀನಿ ರೀ ನಿಮ್ಗೆ ಮೊದಲು. ಈಗ ಸದ್ಯಕ್ಕೆ ಜಾಸ್ತಿ ಸ್ಪೀಡಾಗಿ ಕುಳಿ ಚಿಗ್ಯಾಗತ್ತದ, ಅದಕ್ಕೆ ಮೀಸಿ ಬರ್ಲಾಗತ್ತವ. ಮತ್ತು ಇದು ಈ ರೀತಿ ನಮ್ಮ ಪ್ಲಾಟ್ ಒಳಗೆ ಚಿಗಿತು ಅಂದ್ರೆ ನಮಗೆ ಪ್ರಾಬ್ಲಮ್ ಏನಾಗ್ತದೇನು ರೀ, ಮತ್ತು ಚಿಗಿಲಿಲ್ಲ ಅಂದ್ರೆ ಏನು ಪ್ರಾಬ್ಲಮ್ ಆಗ್ತದೆ, ಇವೆಲ್ಲದ್ರ ಬಗ್ಗೆ ಈ ವಿಡಿಯೋದಾಗ ವಿಷಯ ತಿಳ್ಕೊಂತ ಹೋಗಮಂತ್ರಿ. ಮೊದಲ ನಮ್ಮ ಪ್ಲಾಟ್ ವಿಶೇಷವಾಗಿ ಎಲ್ಲರೂ ನಾವು ಮಾರ್ಚ್ 25ನೇ ತಾರೀಕಿನ ಹಿಡ್ಕೊಂಡು ಏಪ್ರಿಲ್ 20, 25ರ ತನಕ ಹೊಡೆದಿರ್ತೇವೆ ರೀ. ಒಳಗೆ ಸ್ವಲ್ಪ ಅವರು ಮಾರ್ಕೆಟಿಂಗ್ ಮಾಡೋರು ಏನದ ಲೇಟ್ ಮಾಡಿರ್ತಾರೆ. ಈ ಸಾರಿ ಸ್ವಲ್ಪ ಮಾರ್ಕೆಟಿಂಗ್ ಮಾಡುವಂಥ ರೈತರ ಪ್ಲಾಟ್ಗಳು ಸ್ವಲ್ಪ ಡ್ಯಾಮೇಜ್ ಆಗ್ಯಾವ ಅನ್ನೋ ಒಂದು ಸುದ್ದಿ ಕೇಳಾಕತ್ತೀವಿ ರೀ. ನಮ್ದು ಇಂಥದ್ದು ಅಂದ್ರೆ ಮೇ ತಿಂಗಳದಾಗ ಚಾಟ್ನಿ ಮಾಡ್ಯಾರ, ಇಲ್ಲ ಏಪ್ರಿಲ್ ಎಂಡಿಗೆ ಚಾಟ್ನಿ ಮಾಡ್ಯಾರ ರೀ. ಅಂಥವ್ರು ಏನಾಗ್ಬಿಟ್ಟದ, ಫುಲ್ ಮಳೆ ಚಿಗುರು ಬಂದುಬಿಟ್ಟಾವ, ಔಷಧ ಹೊಡ್ಯಾಕೆ ಅವಕಾಶ ಆಗಿಲ್ಲ. ಔಷಧ ಹೊಡೆದ್ರು ತೊಳೆದು ಹೋಗ್ಯದ. ಯಾಕಂದ್ರೆ ತಪ್ಪಲ್ ಬಲ್ಲಿ ಎಳಿ ಕುಳಿ ಅದೇ ಒಂದು 4 ದಿವಸ, 5 ದಿವಸ, 3 ದಿವಸ, 2 ದಿವಸ ಬಂದಂಥ ಕುಳಿಗೆ ಏನಾಗ್ಯದ, ಔಷಧ ನಮ್ಮದು ಕರೆಕ್ಟಾಗಿ ಅದಕ್ಕೆ ಸೆಟ್ ಆಲಾರ್ಬಿಟ್ಟಕ್ಕೆ ಏನಾಗ್ಬಿಟ್ಟದ ರೀ, ಆಟೋಮೆಟಿಕ್ ಕರ್ಪ ಬಂದುಬಿಟ್ಟಾವ. ಕರ್ಪ ಬಂದು ಏನಾಗ್ಬಿಟ್ಟದ ರೀ, ಫುಲ್ ಪ್ಲಾಟ್ಗಳು ಡ್ಯಾಮೇಜ್ ಆಗ್ಯಾವ ಭಾಳಷ್ಟು, ವಿಶೇಷವಾಗಿ ಭಾಳ ಆಗ್ಯಾವ್ರಿ ಹಿಂಗೆ. ಅದಕ್ಕೆ ಅಂಥವ್ರು ಏನು ಮಾಡ್ಕೊಂಡಾರಂತ್ರಿ, ನನ್ನ ಜೊತೆನೂ ಮಾತಾಡ್ಯಾರ ರೈತರವರು. ಈಗೆಲ್ಲನೂ ಮತ್ತೆ ಹೊಳ್ಳಿ ಈ ಮಳೆ ಸ್ಟಾಪ್ ಐತಲ್ರಿ, ಜೂನ್ ತಿಂಗಳದಾಗ ಬಂದು ಮಳೆ ಸ್ಟಾಪ್ ಆಗಿಬಿಡ್ತು. ಅಂಥ ಟೈಮ್ದಾಗ ರಿಟರ್ನ್ ಚಾಟ್ನಿ ತೊಗೊಂಡಾರ. ರಿಟರ್ನ್ ಚಾಟ್ನಿ ತೊಗೊಂಡು ಈಗ ಎಬ್ಬಿಸಿ ಈಗ ಶೆಂಡಾಕ್ ಬಂದವ್ರು ಅವರು. ಶೆಂಡಾಕ್ ಬಂದವ ಕೆಲವೊಬ್ರು ಶೆಂಡಾ ಹೊಡೆದು ಎರಡನೇ ಚಿಗ್ಸಾಕತ್ತಾರ ನೋಡ್ರಿ. ಎಟ್ಟು ಒಂದು ಸ್ವಲ್ಪ ನಮ್ಮ ಸಮಸ್ಯೆವನ್ನು ನಾವು ಕರೆಕ್ಟಾಗಿ ಮುಂದಿಂದ ಪ್ಲ್ಯಾನ್ ಹಾಕಿ ಮಾಡಲಿಲ್ಲ ಅಂದ್ರೆ ಎಟ್ಟು ಎಡುತ್ತದ ಅಥವಾ ಮಳೆ ಯಾವ ರೀತಿ ನಮ್ಮನ್ನು ಸಮಸ್ಯೆಗೆ ಈಡು ಮಾಡ್ತದೆ ಮುಂದೆ ಜೂನ್ ತಿಂಗಳದಾಗ ಅನ್ನೋ ತಿಳ್ಕೊಂಡೆ ನಾವು. ಅದಕ್ಕೆ ನಾವು ಏಪ್ರಿಲ್ ಅಂದ್ರೆ ಮಾರ್ಚ್ 25ರ ನಂತರ ಏಪ್ರಿಲ್ 20 ತಾರೀಕಿಗೆ ಹೋಗಬಾರ್ದು. ವಿಶೇಷವಾಗಿ ಏಪ್ರಿಲ್ 15ನೇ ತಾರೀಕಿಗೆ ನಮ್ಮ ಚಾಟ್ನಿ ಮುಗೀತಂದ್ರೆ ನಮ್ಮನದ ಜೂನ್ 10 ಸ್ವಲ್ಪ ಮಳೆ ಬಂದು ಸಮಸ್ಯೆ ಆಗಿದ್ರ ಒಳಗಾಗಿ ನಮ್ಗೆ ಕಡಿ ಮುಗಿದು ಬಿಡ್ತಾವೆ. ಮುಂದೇನದ ಕರ್ಪ ಬರಲೆಕ್ಕ ಏನು ಯಾಕೆ ಮಾಡಲೆಕ್ಕ ನಮ್ಗೇನು ಸಮಸ್ಯೆ ಆಗಂಗಿಲ್ಲ. ಅದಕ್ಕೆ ನಾವು ಇದೊಂದು ಚಾಟ್ನಿ ಡೇಟ್ ಒಂದು ಭಾಳ ಇಂಪಾರ್ಟೆಂಟ್ ಆಯ್ಕೆ ಮಾಡ್ಕೋಬೇಕು ರೀ. ರೆಸ್ಟ್ ಪೀರಿಯಡ್ ಅಂತ ಹೇಳ್ತೀವಿ ರೀ ನಾವು, ರೆಸ್ಟ್ ಕೊಡ್ತೀವಿ. ಕಾಯಿ ಕಟ್ ಮಾಡೋದ್ ಬಳಿಕ ಒಂದು ಸ್ವಲ್ಪ ನೀರು ಬಿಟ್ಟು ರೆಸ್ಟ್ ಕೊಡ್ತೀವಿ. ಅದನ್ನು ನಾವು ಒಂದು ತಿಂಗಳು ಕೊಡಬೇಕು, 25 ದಿವ್ಸ ಕೊಡಬೇಕು ಅನ್ನೋದೇನಿಲ್ಲ.
ಒಂದು ಮಿನಿಮಮ್ ಒಂದು 15 ದಿವಸರೇ ನಾವು ಅದಕ್ಕೆ ರೆಸ್ಟ್ ಕೊಡ್ಬೇಕು ರೀ. 15 ಎಕಡೆಗೆ ನೀವು ಮಾರ್ಚ್ ಎಂಡಿಗೆ ಕಡಿದ್ರಿ ಅಂದ್ರೆ ಏಪ್ರಿಲ್ 15ಕ್ಕೆ ನಾವು ಚಾಟ್ನಿ ಆರಾಮಾಗಿ ತೊಗೋಬೋದು ರೀ. ಮತ್ತು ಅದಕ್ಕೆ ಜಾಸ್ತಿ ಟೈಮಿಗೆ ಹೋಗ್ಬಿಡ್ಬಾರ್ದು ರೀ. ಈಗೆಲ್ಲ ಆದ ಕೆಲವೊಂದು ಸಮಸ್ಯೆಗಳನ್ನು ಅನುಭವಿಸ್ಬೇಕಾಗ್ತದೆ. ಮತ್ತು ಮಳೆ ಯಾವ ರೀತಿ ಬರ್ತದೆ, ಹೆಂಗೆ ಬರ್ತದೆ ಅಂದ್ರೆ, ಮಳೆ ಈಗ ಸದ್ಯಕ್ಕೆ ಒಂದು 10-15 ವರ್ಷದ ಹಿಂದೆ ಆಗುವಂಗೆ ಮಳೆ ಈಗಿಲ್ಲ. ಈಗ ಬೇರೆ ರೀತಿ ಟರ್ನ್ ಆಗಾಕತ್ತದ ಮಳೆ. ಯಾವ ಟೈಮ್ದಾಗ ಬರ್ತದೆ, ಯಾವ ಟೈಮ್ದಾಗ ಹೋಗಲ್ಲ. ಮಳೆ ಅವಶ್ಯ ಇದ್ದಾಕ್ರೆ ಮಳೆ ಆಗಂಗಿಲ್ಲ. ಮಳೆ ಯಾರಿಗೂ ಬ್ಯಾಡಾಗಿರ್ತದೆ, ಅಂಥ ಟೈಮ್ದಾಗ ಮಳೆ ಆಗಾಕತ್ತದ. ಅದಕ್ಕೆ ನಾವು ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಚಾಟ್ನಿ ಟೇಟ್ ಮಾಡ್ಕೋಬೇಕು ರೀ. ಈಗ ಕುಳಿ ಚಿಗ್ಯಾಕತ್ತವ್ರಿ ಜಾಸ್ತಿ ನಮ್ಮ ರೈತರು ಪ್ಲಾಟ್ಗಳ್ದಾಗ ರೀ, ಕುಳಿ ಚಿಗ್ಯಾಕತ್ತಾವ. ಅದ್ರಾಗ ನಾನು ಒಬ್ಬನೇ ರೀ, ನಾನು ಬೇರೆ ಎಲ್ಲ, ನಾ ಏನು ಬೇರೆ ಇದ್ರೊಳಗಿಲ್ಲ ರೀ, ನನ್ನೂ ಕುಳಿ ಚಿಗ್ಯಾಕತ್ತಾವ. ಇದು ಕುಳಿ ಈ ರೀತಿ ಯಾಕೆ ಚಿಗ್ಯಾಕತ್ತದ? ಮತ್ತು ಅದಕ್ಕೊಂದು ಸ್ವಲ್ಪ ದವಣಿ ಕಲಿನೂ ಕಾಣ್ಸಾಕತ್ತವ ರೀ, ಸ್ವಲ್ಪ ಹಳದಿ ಕಲಿ ಕಲಿ ಕಾಣ್ಸಾಕತ್ತವ. ಅದಕ್ಕೆ ಕರ್ಪನೂ ಅಟ್ಯಾಕ್ ಆಗ್ಯದ. ಅದಕ್ಕೆ ಕರ್ಪ ಅಟ್ಯಾಕ್ ಆಗ್ಯದಂದ್ರೆ ಯಾವ ಜಾಗನಾಗಿದ್ರೆ ನಮಗೆ ಪ್ರಾಬ್ಲಮ್ ಆಗಲ್ಲ, ನೀವು ಕರ್ಪ ಔಷಧ ಹೊಡ್ಯಾಕೆ ಹೋಗ್ಬೇಡ್ರಿ ಅಂತಂದ್ರೆ ಫಸ್ಟ್ ನಾವು ಮಾಡ್ಕೊಳ್ಳೋದು 5 ಎಲಿಗೆ ಒಂದು ಸೆಂಡ ಹೊಡಿತೀವಿ ರೀ, 4-5 ಎಲಿಗೆ. ಆಮೇಲೆ ಬಂದು 8ರಿಂದ 10 ಎಲೆ ಒಳಗೆ ಒಂದು ನಾವು 8 ಎಲಿಗೆ ಹೊಡಿ ಅಂದಿರ್ತೀವಿ ರೀ. ನಮ್ಮ ರೈತರು ಏನು ಮಾಡಿಬಿಡ್ತಾರೆ, ಇದು ನಮ್ಮ ಬರುವಂಥ ಕೆಲಸಗಾರರು ಕೂಲಿದವ್ರು ಏನು ಮಾಡಿಬಿಡ್ತಾರೆ ರೀ, ಒಂದು ಲೆವೆಲ್ ಹಿಡಿದು ಹೋಗ್ಬಿಡ್ತಾರೆ ಅವ್ರು. ಒಮ್ಮೆ 10 ಎಲಿನೂ ಆಗಿರ್ತಾವ, ಒಮ್ಮೆ 7-8 ಎಲಿನೂ ಆಗಿರ್ತಾವ, ಒಮ್ಮೆ 6 ಎಲಿನೂ ಆಗಿರ್ತದೆ, ಹಿಂಗೆ ಹೆಚ್ಚು ಕಡಿಮೆ ಆಗಿರ್ತದೆ. ಅದ್ರ ಮ್ಯಾಲೆ ಚಿಗಿತ್ ಬಂದಿರ್ತದಲ್ಲ ರೀ, ಅದಕ್ಕೆ ಏನಾರ ಡ್ಯಾಮೇಜ್ ಆದ್ರೆ ಏನು ಪ್ರಾಬ್ಲಮ್ ಆಗಂಗಿಲ್ಲ ರೀ. 2 ಎಲೆ ಇಟ್ಟು ನಾವು ಮಣ್ಣು ಮಾಡಿಬಿಟ್ಟೇವಂದ್ರೆ ನಮಗೇನು ಪ್ರಾಬ್ಲಮ್ ಆಗಂಗಿಲ್ಲ. ಮತ್ತು ಆ ಸಿಚುವೇಶನ್ ತಕ್ಕಂತೆ ಕಡ್ಡಿ ಮಾಡ್ಬೇಕು ರೀ. ಸ್ವಲ್ಪ ಮಳೆ ಜಾಸ್ತಿ ಓಡಾಡ್ಲಕತ್ತಿತ್ತು, ಕರ್ಪ ಸಿಚುವೇಶನ್ ಇತ್ತಂದ್ರೆ ಎರಡೇ ನಾವು ನಾ ಹೇಳ್ದಲ್ಲ ರಿಟತನ ಕಡ್ಡಿ ಈ ರೀತಿ ಮಾಡ್ಕೋಬೇಕು ರೀ. ಆಮೇಲೆ ಕೆಲವೊಂದು ರೈತರು ಏನು ಮಾಡ್ತಾರೆ ರೀ, ಫಸ್ಟ್ 3 ಎಲೆ ಅಥವಾ 4 ಎಲೆಗೆ ಶೆಂಡ ಹೊಡಿತಾರೆ ರೀ, ಮತ್ತು 3 ಎಲೆಗೆ ಶೆಂಡ ಹೊಡಿತಾರೆ, ಮತ್ತು 3 ಎಲೆಗೆ ಅಥವಾ 5 ಎಲೆಗೆ ಶೆಂಡ ಹೊಡಿತಾರೆ ರೀ. ಅಂಥವ್ರು ಇಂಥ ವಾತಾವರಣದಾಗ ಆ ರೀತಿ ಮಾಡ್ಕೋತಿರಬಾರ್ದು ರೀ. ಯಾಕಂತಂದ್ರೆ ಸ್ವಲ್ಪ ಮಿಸ್ ಆಯ್ತು ನಮ್ಮ ಫಡ ಫೇಲ್ ಆಗೋ ಚಾನ್ಸಸ್ ಇರ್ತದೆ. ಈಗ ಕುಳಿ ಚಿಗ್ಯಾಕತ್ತದ್ರಿ, ಭಾಳ ಸ್ಪೀಡ್ ಅದ. ನಾವು ಅಕ್ಟೋಬರ್ದಾಗ ಕೆನಾಪಿ ಯಾವ ರೀತಿ ಬೆಳೆಸ್ತೇವಲ್ಲ, ಅಥವಾ ಕಡ್ಡಿ ಮಾಡೋದ ಟೈಮ್ದಾಗ ಕಡ್ಡಿಗಳನ್ನು ಯಾವ ರೀತಿ ನಾವು ಬೆಳೆಸ್ತೇವು ಬೆಳೆಸ್ತೇವಲ್ಲ, ಆ ಟೈಮ್ದಾಗ ಏನದ ಆ ಸ್ಪೀಡ್ನಾಗ ಕುಳಿ ಬಂದವ್ರಿ ನಮಗೆ. ಮತ್ತು ಇದಕ್ಕೆ ನಮಗೆ ತೊಂದರೆ ಏನಾರು ಆಗ್ತದೇನೋ ಅಂತ ಅನ್ಬೋದು ರೀ. ಮ್ಯಾಚುರಿಟಿ ಆಗಿತ್ತಂದ್ರೆ ನಿಮಗೆ ಫಸ್ಟ್ ಹೇಳ್ತೀನಿ ರೀ, ಮ್ಯಾಚುರಿಟಿ ಆಗಿತ್ತಂದ್ರೆ ಮತ್ತು ತುತ್ಯ ಸುಣ್ಣ ಆಲ್ರೆಡಿ ಒಂದು ಕೈ ಆಗಿತ್ತಂದ್ರೆ ನೀವೇನದ ಇದಕ್ಕೇನದ ಯಾವುದೇ ರೀತಿಯಾದಂಥ ನೀವು ಭಯ ಪಡೋದು ಬೇಕಾಗಿಲ್ಲ. ಆದ್ರೆ ಮಾತ್ರ ಕಡಿ ಇನ್ನೊಂದಕ್ಕೆ ಭಯ ಪಡ್ಬೇಕಾಗ್ತದೆ ರೀ. ಗರ್ಭ ಫೇಲ್ ಆಗ್ತದೆ, ಮತ್ತು ಕಡ್ಡಿದ ಇದು ಆಗ್ತದ, ಹಿಂಗತ್ ನೀವು ಅನ್ಬೋದು. ಗರ್ಭ ಮಾತ್ರ ಎಷ್ಟು ಕಾಲ ಆದರೂ ಫೇಲ್ ಆಗಂಗಿಲ್ಲ ರೀ. ಯಾಕಂದ್ರೆ ಆಲ್ರೆಡಿ ಅದು ಮೆಚುರಿಟಿ ಆಗಿ ಮುಂದೆ ಬಂದುಬಿಟ್ಟಿರ್ತಾರೆ. ಆಮೇಲೆ ಟೋರೇಜ್ ಉಳಿಯಂಗಿಲ್ಲ ರೀ. ನಮ್ಮ ಗಿಡಗಳ್ದಾಗ ಕಡ್ಡಿಗಳ್ದಾಗ ಟೋರೇಜ್ ಉಳಿಯಂಗಿಲ್ಲ, ಚಿಗತ್ ಹೋತಿರ್ತದ. ಮತ್ತು ಅದಕ್ಕೆಲ್ಲ ಆಹಾರ ಸಪ್ಲೈ ಮಾಡಬೇಕಲ್ಲ. ಈ ಟೈಮ್ದಾಗ ಒಂದು ಸ್ವಲ್ಪ ಮಳೆ ಜಾಸ್ತಿ ಇರೋದ್ರಿಂದ ಮತ್ತು ಬಿಸಿಲು ಕಡಿಮೆ ಇರ್ತದೆ. ಆಹಾರ ಈ ಹೊಸ ಕುಳಿ ಹೊಸ ತಪ್ಪಲ ಇದು ಚಿಗಿಯೋದ್ರಿಂದ ಅದಕ್ಕೆ ಆಹಾರ ಸಪ್ಲೈ ಆಗಬೇಕಲ್ಲ. ಅದಕ್ಕೆ ಏನು ಮಾಡ್ತದೆ, ಈ ಬಿಸಿಲು ಕಡಿಮೆ ಇರೋದ್ರಿಂದ ಮೋಡ ಮುಸುಗಿದ ವಾತಾವರಣ ಇರೋದ್ರಿಂದ ಆಹಾರ ಎಷ್ಟು ರೆಡಿ ಆಗಂಗಿಲ್ಲ. ಅದಕ್ಕೆ ರೆಡಿ ಆಲಾರ್ಬಿಟ್ಟಕ್ಕೆ ಏನು ಮಾಡ್ತದೆ ರೀ, ಇರುವಂಥ ಸ್ಟಾಕ್ ಏನು ಅದಕ್ಕೆ ಸ್ಟೋರೇಜ್ ಇರ್ತದಲ್ಲ, ಸ್ಟೋರೇಜ್ ಅದೇನ್ರಿ ಶಕ್ತಿ ಇರ್ತದಲ್ಲ, ಆ ಶಕ್ತಿನ ಏನು ಮಾಡ್ತದೆ, ಈ ಹೊಸ ಕುಳಿಗೆ ಸರಬರಾಜು ಮಾಡ್ಲಿಕ್ಕೆ ಚಾಲೂ ಮಾಡ್ತದೆ. ಸರಬರಾಜು ಮಾಡ್ತಂದ್ರೆ ಆಟೋಮೆಟಿಕ್ ಅಲ್ಲಿ ಕುಳಿ ಸ್ಪೀಡ್ ಆಗ್ತದೆ. ಯಾಕಂದ್ರೆ ಮಳಿನೂ ಆಗಿರ್ತದಲ್ಲ ರೀ, ಎಲ್ಲ ಬೇರೆ ಆ್ಯಕ್ಟಿವ್ ಆಗಿರ್ತವೆ. ಅಂಥ ಟೈಮ್ದಾಗ ಕುಳಿ ಉದ್ದು ಬಿಟ್ಟೇವಂದ್ರೆ ಬೆಳ್ಯಾಕೆ ಸ್ಟಾರ್ಟ್ ಮಾಡ್ತದೆ. ಇಲ್ಲಿ ಸ್ಟೋರೇಜ್ ಖಾಲಿ ಆಗ್ತದೆ. ಸ್ಟೋರೇಜ್ ಖಾಲಿ ಆಯ್ತಂದ್ರೆ ಏನಾಗ್ಬಿಡ್ತದೆ ರೀ, ಆಟೋಮೆಟಿಕ್ ಕಡ್ಡಿ ಮ್ಯಾಲೆ ಬೆಳೀತಂದ್ರೆ ಕಡ್ಡಿ ಸೈಜ್ ಆಗಕ್ಕೆ ಚಾಲೂ ಮಾಡಿಬಿಡ್ತದೆ. ಹೆಂಗೆ ನಾವು ಏಪ್ರಿಲ್ ಚಟ್ನಿ ಮಾಡೋಣ ಒಂದಿಷ್ಟು ಬಡ್ಡಿ ಚಿಗತ್ ಬಂದಿರ್ತದಲ್ಲ, ಇದು ನಮ್ಮ ಗಿಡದ ಬಡ್ಡಿ ದಮ್ಮ ಆಗ್ತದೆ. ಅಕ್ಟೋಬರ್ ಚಟ್ನಿ ಮಾಡೋಣ ಸ್ವಲ್ಪ ದಮ್ಮ ಆಗ್ತದೆ. ಮತ್ತು ನಾವು ಎಲ್ಲ ಕುಳಿ ಸ್ಟಾಪ್ ಮಾಡ್ದೇವಂದ್ರು ಕಡ್ಡಿ ಇದು ಬಡ್ಡಿ ದಮ್ಮ ಆಗ್ತದೆ ರೀ, ನಮ್ಮದು ಬಡ್ಡಿ ಗಿಡದ ಬಡ್ಡಿ ದಮ್ಮ ಆಗ್ತದೆ. ಅದಕ್ಕೆ ನಾವು ಮ್ಯಾಲೆ ಉದ್ದು ಕುಳಿ ಬಿಟ್ಟೆ ಅಂದ್ರೆ ಬಡ್ಡಿ ದಮ್ಮ ಆಗಿಬಿಡ್ತದೆ. ಇದಕ್ಕೆ ನಾವು ಅಂಜ್ಬೇಕೇ ರೀ, ಈಗ ಬಡ್ಡಿ ದಮ್ಮ ಆಯ್ತಂದ್ರೆ ಏನಾಗ್ತದೆ ಅಂತೇಳಿ. ಈಗ ನಾವೆಲ್ಲ ಏನು ಮಾಡಿರ್ತೇವೆ ರೀ, ಒಂದು ಕೈ ತುತ್ಯ ಸುಣ್ಣ ಅಥವಾ ಜಡ್ 78 ಕುಮಾನಿ ಇಲ್ಲ ಹಿಂಗೆಲ್ಲ ಹೊಡೆದು ಒಂದು ಸ್ವಲ್ಪ ಇನ್ನು ನಾವೆಲ್ಲ DAP ಬೆಲ್ಲ ಇಂಥವೆಲ್ಲ ಹೊಡೆದು ತಪ್ಪಲು ಹಾಳಾಗ್ಲಾರಂಗೆ ನೋಡ್ಕೊಂಡಿರ್ತೀವಿ ರೀ ನಾವು. ಅಂಥವ್ರಿಗೆ ಏನದ, ಈಗ ನಾವು ಇದನ್ನು ಬೆಳಿಲಿಕ್ಕೆ ಬಿಟ್ಟೇವಂದ್ರೆ ಅದು ದಮ್ಮಾಗಿ ಬೆಳೀತು, ಮೀಸಿ ಬರತನ ಬೆಳೀತಂದ್ರೆ ಬಡ್ಡಿ ಪಿಂಡ ಆಗ್ಲಿಕ್ಕೆ ಚಾಲು ಮಾಡ್ತೀವಿ ರೀ. ಈ ತಪ್ಪಲೆಲ್ಲ ಹಾರ್ಡಾಗಿರ್ತದೆ ನಮ್ಮ ಈ ಮೊದಲಿನ ತಪ್ಪಲುಗಳವಲ್ರಿ, ಎಲ್ಲ ಹಾರ್ಡಾಗಿರ್ತವೆ. ಇದಕ್ಕೆ ಬೆಳವಣಿಗೆ ಶಕ್ತಿ ಇರಲ್ಲ, ಜೀವಂತ ಇರ್ಲಿಕ್ಕೆ ಅಟ್ಟೆ ಇರ್ತದೆ. ಬೆಳವಣಿಗೆ ಶಕ್ತಿ ಕಡಿಮೆ ಇರ್ತದೆ. ಕಡಿಮೆ ಇರೋದ್ರಿಂದ ಏನಾಗ್ಬಿಡ್ತದೆ ರೀ, ಅದು ನಮ್ಮ ಕಡ್ಡಿಗೆ ಈ ರೀತಿ ರಿಂಗ್ ಇರ್ತದೆ. ಇಲ್ಲಿ ನೋಡ್ರಿ, ಇವು ಕಡ್ಡಿಗಳಿಗೆ ಏನದ ಈ ರೀತಿ ರಿಂಗ್ ಸಿಸ್ಟಮ್ ಇರ್ತದೆ. ಮೆಚುರಿಟಿ ಆಗಿಬಿಡ್ತಂದ್ರೆ ಏನಾಗ್ತದೆ ರೀ, ಏನು ಮಾಡಿದ್ರು ಕಡ್ಡಿ ದೇಟ್ ಆಗಲಿ ಕಡ್ಡಿ ತಪ್ಪಲಾಗಲಿ, ಇದು ಕಡ್ಡಿದಿಂದ ರಿಂಗ್ ಸಿಸ್ಟಮ್ ಏನು ಇರ್ತದಲ್ಲ ರೀ, ಕಡ್ಡಿಗೆ ಹಿಂಗೆ ಇದು ಕಡ್ಡಿ, ಇದು ಅಟ್ಯಾಚ್ಮೆಂಟ್, ಇದು ಬೆಳೆಯಂಗಿಲ್ಲ. ಇದು ಕಡ್ಡಿ ಬೆಳಿಬೋದು ರೀ, ಯಾಕಂದ್ರೆ ಮೇಲೆ ಸಪ್ಲೈ ಇರ್ತದೆ. ಇದು ಜಾಸ್ತಿ ಏನದ ಬೆಳೆಯಂಗಿಲ್ಲ. ಬೆಳಿಲಿಲ್ಲ ಅಂದ್ರೆ ಏನಾಗ್ಬಿಡ್ತದೆ ರೀ, ಕಡ್ಡಿ ಸೈಜ್ ಆಯಿತು, ತಪ್ಪಲು ಬೆಳಿಲಿಲ್ಲ ಅಂದ್ರೆ ಆಟೋಮೆಟಿಕ್ ತಪ್ಪಲದು ಮುಖ ಚಲ್ತದ, ಒಂಥರ ಉದುರಿ ಹೋಗೋ ವಯಸ್ಸಾದವರ ಮುಖ ಹೆಂಗಿರ್ತದಲ್ಲ ಆ ರೀತಿ ತಪ್ಪಲ ಮುಖ ಕಾಣ್ಸಕ್ಕೆ ಸ್ಟಾರ್ಟ್ ಮಾಡ್ತದೆ. ಮುಖ ಕಾಣಿಸ್ತ ಆ ರೀತಿ ತಪ್ಪಲ ಚೇಂಜಸ್ ಆಯ್ತಂದ್ರೆ ಆಟೋಮೆಟಿಕ್ ಇಲ್ಲೆಲ್ಲ ನರಗಳು ಕ್ಲೋಸ್ ಆಗಿಬಿಡ್ತಾವೆ. ಕಡ್ಡಿ ಸೈಜ್ ಆಗ್ತದೆ, ಇದು ಹಿಗ್ಗಂಗಿಲ್ಲ, ನರಗಳಿಗೆ ಈ ತಪ್ಪಲಿಗೆ ಆಹಾರ ಕನೆಕ್ಷನ್ ಕಟ್ ಆಗಿಬಿಡ್ತದೆ. ಕನೆಕ್ಷನ್ ಕಟ್ ಆಗಿಬಿಡ್ತಂದ್ರೆ ಏನಾಗ್ಬಿಡ್ತಾರೆ, ಆಟೋಮೆಟಿಕ್ ನಮ್ಮ ತಪ್ಪಲ ಹಳದಿ ವರ್ಣಕ್ಕೆ ತಿರುಗ್ತದೆ. ಹಳದಿ ವರ್ಣಕ್ಕೆ ತಿರುಗಿ ಆಟೋಮೆಟಿಕ್ ಒಂದು ಸ್ವಲ್ಪ ಮಳೆ ಆಯ್ತಂದ್ರೆ ಹಸಿ ತಪ್ಪಲೆ ಉದುರ್ದಂಗೆ ಉದುರಿ ಹೋಗ್ಬಿಡ್ತದೆ. ಈ ರೀತಿ ನಾವು ಆತದ. ಅದಕ್ಕೆ ಈ ರೀತಿ ಆಲಾಗತ್ತನ ನಾವು ಬರೀ ತುತ್ಯ ಸುಣ್ಣ ತುತ್ಯ ಸುಣ್ಣ ಹೊಡಿತಿರ್ತೀವಿ. ಆದ್ರೆ ನಾವು ಯಾವುದೇ ರೀತಿಯಾಗಲಿ ಈ ಕುಳಿಯನ್ನು ಅಟ್ಟುದ್ದು ಹೊಡೆಯೋದು ಅಟ್ಟುದ್ದು ಬೆಳೆಸಿ ಹೊಡಿಬಾರ್ದು ರೀ. ಇಟತನ ನಿಮಗೆ ತಂಬ್ಲೈನ್ದಾಗ ತೋರ್ಸೋದಿಲ್ಲ ರೀ, ಕೈ ಹಾಕಿ ಹಿಂಗೆ ಕೈ ಹಿಡಿದು ಒಟ್ಟು ಉದ್ದ ಬೆಳ್ಸಕ್ಕೆ ಹೋಗ್ಬ್ಯಾಡ್ರಿ. ಯಾಕಂದ್ರೆ ನಾವು ಎಷ್ಟು ನಮ್ಮ ಗಿಡದಾಗ ನಾವು ತಪ್ಪಲನ ಅಕ್ಟೋಬರ್ ತನಕ ಕಾಯ್ದು ಇಟ್ಕೋತೇವಲ್ಲ, ಅಷ್ಟು ನಮ್ಮ ಗಿಡ ಪವರ್ಫುಲ್ ಹೆಲ್ದಿ ಆಗಿರ್ತದೆ. ಮುಂದೆ ನಮಗೆ ಚಿಗಿಯುವಂಥ ಕುಳಿ ಅಥವಾ ಬರುವಂಥ ಗೊನೆ ಆಗಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲಾರ್ದೆ, ಕರಗಲಾರ್ದೆ ಆಟೋಮೆಟಿಕ್ ಗೊನೆ ಬಂದುಬಿಡ್ತಾವೆ. ಈಗ ಇನ್ನೊಂದು, ನೀವು ನಿಮ್ಮ ಪ್ಲಾಟ್ನಾಗ ಅಕ್ಟೋಬರ್ ಚಾಟ್ನಿ ಹೊಡೆದ ಬಳಿಕ ನೋಡಿರ್ಬೇಕ್ರಿ, ಹಿಂಗೆ ಇದ್ರ ಕಡ್ಡಿಗೆ ಗೊನೆ ಸಂಖ್ಯೆ ಭಾಳ ಇರ್ತದೆ, ಆಮೇಲೆ ಹಿಂಗೆ ಒಳಗಿನ ಕಡ್ಡಿಗೆ ಗೊನೆ ಸಂಖ್ಯೆ ಕಡಿಮೆ ಇರ್ತದೆ. ಪರೀಕ್ಷೆ ಮಾಡಿರಿ ನೀವು. ಯಾಕಂದ್ರೆ ನಮ್ಮ ಪ್ಲಾಟ್ ಒಳಗೆ ಸುಮ್ಮನೆ ತಿರ್ಗಾಡಾಕತ್ತೀವಿ, ಹಿಂಗೆ ಬಂದು ಪ್ಲಾಟಿನ ದಂಡಿಗೆ ನಿಂತೆ ಮತ್ತೆ ಹಚ್ಚ ಕಾಣಿಸಲ್ಗತ್ತದ, ಮನ್ಗಂಡದ, ಯಾವುದೇ ನೀರು ಕಂಬಿದ್ದಿಲ್ಲ ಅಂತೇಳಿ ಅಲ್ಲೇ ನೋಡಿ ಅಲ್ಲಿದೆ ಹೋಗ್ಬಾರ್ದು ರೀ. ಪ್ಲಾಟ್ನಾಗ ತಿರುಗಾಡಬೇಕು. ಈ ಕಡ್ಡಿಗೆ ಯಾಕೆ ಗೊನೆ ಕಡಿಮೆ ಅದ, ಇದಕ್ಕೆ ಯಾಕೆ ಜಾಸ್ತಿ ಅದ, ಇದಕ್ಕೆ ಏನು ತಪ್ಪಾಯಿತು, ಹಿಂಗೆ ನಮ್ಮ ಪ್ಲಾಟ್ ಒಳಗೆ ತಿರ್ಗಾಡ್ಕೋತ ನೋಡ್ಕೋತ ಎಂದ ನಾವು ಇಂಥ ಕೆಲಸ ಸ್ಟಾರ್ಟ್ ಮಾಡ್ತೇವಲ್ರಿ ಪ್ಲಾಟ್ ಒಳಗೆ, ಆವಾಗ ನಾವು ದ್ರಾಕ್ಷಿ ಒಳಗೆ ಇಂಪ್ರೂವ್ಮೆಂಟ್ ಆಗಿ ಪ್ರತಿ ವರ್ಷಕ್ಕೂ ಒಂದು ಲೆವೆಲ್, ಈಗ ಒಂದು ಕ್ವಿಂಟೋಲ್ ಆಗಲಿ ಒಂದು ಟನ್ನರೇ ಆಗಲಿ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಹೆಚ್ಚೇ ಹಾಕೋತ ಹೋಗ್ಬೇಕಾದ್ರೆ ಕಡಿಮೆ ಆಗಂಗಿಲ್ಲ. ಯಾಕಂದ್ರೆ ಎಲ್ಲ ಸಮಸ್ಯೆಗಳನ್ನು ಅರ್ಥ ಆಗ್ತಿರ್ತಾವೆ. ಪ್ಲಾಟ್ನಾಗ ನೋಡ್ರಿ, ನಂದು 1.5 ಎಕರೆ ಒಂದು ಪ್ಲಾಟ್ ಅದ ರೀ, 900 ಮೇಲೆ ಚಿಲ್ಲರೆ ಗಿಡ ಅದಾವೆ ರೀ. ಅವು 1000ದ ಮೇಲೆ ಚಿಲ್ಲರೆ ಇದ್ದು 100 ಗಿಡ ಒಣಗಿ ಹೋಗ್ಯಾವ್ರಿ 18 ವರ್ಷದ ಪ್ಲಾಟ್ ಇರೋದ್ರಿಂದ. ಈಗ 900 ಮ್ಯಾಲೆ ಸ್ವಲ್ಪ ಅದಾವ ರೀ, 20-30 ಗಿಡ ಅದಾವ. ಅದು ಒಂದು ಪ್ಲಾಟ್ ಅದ. ಒಂದು 1500 ಗಿಡದ ಒಂದು ಪ್ಲಾಟ್ ಅದ. ಇದಕ್ಕೆ ನಾವೇನು ಮಾಡ್ತೀವಿ ರೀ, ಪ್ರತಿದಿನ ಡೈಲಿ ಔಷಧ ಹೊಡೆದೇವಂದ್ರೆ ಏನು ಪ್ರಾಬ್ಲಮ್ ಇಲ್ಲ, ಅವತ್ತು ಹೊಡೆದಾಗ ಬರಂಗಿಲ್ಲ ಔಷಧ ಹೊಡೆದಿತ್ತಂದ್ರೆ. ಯಾಕಂದ್ರೆ ಔಷಧ ಹೊಡ್ಕೊಂತ ಎಲ್ಲ ಪ್ಲಾಟಿನ ಒಳಗನ ಸಮಸ್ಯೆಗಳನ್ನು ಚೆಕ್ ಮಾಡ್ತಿರ್ತೀವಿ. ಔಷಧ ಒಂದು 2 ದಿವಸ 3 ದಿವಸ ಗ್ಯಾಪ್ ಇರ್ತಾವೆ ನೋಡಿರಿ, ಆ ಗ್ಯಾಪಿನ ಸೆಂಟ್ರದಾಗ ಒಮ್ಮೆ ಬಂದು ಆ ಪ್ಲಾಟ್ನಾಗ 2 ರೌಂಡ್ ರೀ, ಈ ದಂಡದಿಂದ ಅಲ್ಲಿ ಹೋಗಿ ಮತ್ತೊಂದು ಸಾಲ್ನಾಗ ರಿಟರ್ನ್ ಬಂದು ಈ ಪ್ಲಾಟಿಗೆ ಬರ್ತೀವಿ ರೀ. ಈಗೇನು ವಿಡಿಯೋ ಮಾಡಾಕತ್ತೀವಲ್ಲ, ಈ ಪ್ಲಾಟಿಗೆ ಬಂದು ಏನು ಮಾಡ್ತೀವಿ ರೀ, ಇದ್ರ ಒಳಗೆ 2ರಿಂದ 3 ರೌಂಡ್ ಹಾಕ್ತೀವಿ ರೀ. ಒಂದೆರಡು ಸಾಲ ಬಿಟ್ಟು ಮತ್ತು ಸೆಂಟ್ರದಾಗ ಮತ್ತು ಈ ಕಡೆ ಹಾಕಿ ಎಲ್ಲ ಕಡೆನೂ ಏನು ಆಗ್ಯದ ಅನ್ನೋ ಒಂದು ಸಮಸ್ಯೆಯನ್ನು ತಿಳ್ಕೊತೀವಿ ರೀ. ಆ ತಿಳ್ಕೊಂಡು ಅದನ್ನೇನಾದ ಸಮಸ್ಯೆ ಆಲಾರಂಗೆ ನಮಗೆ ನೀಗ್ತಿಂದ್ರೆ ನಾವು ಮಾಡೋದು, ಇಲ್ಲ ಔಷಧ ಮುಖಾಂತರ ನೀಗ್ತಿತ್ತಂದ್ರೆ ಔಷಧ ಮಾಡೋದು, ಇಲ್ಲ ಲೇಬರ್ಗೆ ಹೆಚ್ಚಿ ಫಾಸ್ಟ್ ಕೆಲಸ ಮಾಡಬೇಕಾಗಿತ್ತಂದ್ರೆ ಅದು ಮಾಡೋದು. ಮಾಡೋದ್ರಿಂದ ನಮ್ಗೇನಾಗ್ಬಿಡ್ತದೆ ರೀ, ಔಷಧ ಖರ್ಚು ಕಡಿಮೆ ಬರ್ತದೆ. ನಮ್ಮ ಗಿಡಕ್ಕೆ ಸೈಡ್ ಎಫೆಕ್ಟ್ ಕಡಿಮೆ ಬರ್ತಂದ್ರೆ ಔಷಧ ಖರ್ಚು ಆಟೋಮೆಟಿಕ್ ಕಡಿಮೆ ಬರ್ತದಲ್ಲ ರೀ. ಈಗ ಸೈಡ್ ಎಫೆಕ್ಟ್ ಆಗ್ಲಕತ್ತಂದ್ರೆ ಅದಕ್ಕೆ ಔಷಧ ಹೊಡೆಯೋದ್ರಿಂದ ಮತ್ತು ಒಂದು ಸಮಸ್ಯೆ, ಆ ಸಮಸ್ಯೆ ಸಾಲ್ವ್ ಮಾಡ್ಲಿಕ್ಕೆ ಮತ್ತಿಟ್ಟು ಗೊಬ್ಬರ ಕುಡಿಬೇಕು. ಹಿಂಗೆಲ್ಲ ಸಮಸ್ಯೆ ಆತವ್ರಿ. ಅದಕ್ಕೆ ದಯವಿಟ್ಟು ಏನದ, ಪ್ಲಾಟ್ ಒಳಗೆ ನಮ್ಮದು ಏನು ತಿರ್ಗ್ಯಾಡಿ ನೋಡ್ತಿರಲ್ಲ, ಅಷ್ಟು ಜಲ್ದಿ ರೋಗಗಳು ತಿರ್ಗ್ಯಾಡಿ ನೋಡೋದ್ರಿಂದ ಈ ತಪ್ಪಲು ಯಾಕೋ ಬೇರೆ ಆಗ್ಯದಲ್ಲ, ತೆಗೆದು ನೋಡಿದ್ರೆ ಹಾಂ ಇದಕ್ಕೆ ಬುರಿ ಬಂದದ, ಇದಕ್ಕೊಂದು ಬುರಿ ಔಷಧಿಗೆ ಸದ್ಯಕ್ಕೆ ಹರ್ಕತ್ತದ, ಸ್ವಲ್ಪ 2 ದಿನ ಲೇಟ್ ಮಾಡಿದೆವು ಅಂದ್ರೆ ಇಡೀ ಪ್ಲಾಟ್ ಎಲ್ಲ ನಮ್ಗೇನಾಗ್ಬಿಡ್ತದೆ, ಸ್ಪ್ರೆಡ್ ಆಗಿಬಿಡ್ತದೆ. ಸ್ಪ್ರೆಡ್ ಆದ ಬಳಿಕ ಔಷಧ ಒಂದು ಕೈ ಕಂಟ್ರೋಲ್ ಆಗ್ತದೆ ರೀ, 2 ಕೈಗೆ ಕಂಟ್ರೋಲ್ ಆಗಿಲ್ಲ, 5-6 ಕೈ ಹೊಡಿಬೇಕು. 5-6 ಕೈ ಕರ್ಪದ್ದು ಬುರಿದು ಹೊಡೆದೇವು ಅಂದ್ರೆ ಬಡ್ಯಾಕಿನ ಬೇರೆ ಕೆಲಸ ಆಗ್ತದೆ.
ಅದಕ್ಕೆ ನಾವು ಒಂದೇ ಔಷಧ ಕವರ್ ಆಗುವಂಥ ಪ್ಲ್ಯಾನ್ ಹಾಕ್ಕೊಂಡು ನಮ್ಮ ಪ್ಲಾಟ್ ಒಳಗೆ ಕೆಲಸ ಮಾಡ್ದೇವಂದ್ರೆ ನಾವೇನದ ಕಂಪಲ್ಸರಿ ಸಕ್ಸಸ್ ಆಗ್ತೀವಿ ರೀ. ಇದು ಎಂದು ಮಾಡಕ್ಕೆ ನಾ ಸ್ಟಾರ್ಟ್ ಮಾಡಿನಲ್ಲ, ಅಂದೇನು ಹಿಡ್ಕೊಂಡು ಇನ್ನೂವರೆಗೆ ನಾ ಫೇಲ್ ಅನ್ನೋಂಥದ್ದಿಲ್ಲ ರೀ. ನಿಮ್ಗೆ ಒಂದು 2 ವರ್ಷನ ಹಿಂದಿನ ವಿಡಿಯೋಗಳು ಇರ್ಬೇಕು ರೀ, ಬರಗಾಲ ಬಿದ್ದಿತ್ತಲ್ಲ ಅಂಥ ಟೈಮ್ದಾಗ ರೀ ನಂದು 1500 ಗಿಡಕ್ಕೆ 52 ತಾಸಿನಾಗ 5 ಟನ್ ಮುನಕ್ ಬೆಳ್ಕೊಂಡೀನಿ ರೀ. 5 ಟನ್ 2 ಕ್ವಿಂಟಲ್ ಏನಾಗ್ಯದ ಇದು 2 ಎಕರೆದು ರೀ. ಮತ್ತು ಯಾಕೆ ಅಟ್ಟು ಪ್ರಮಾಣದಾಗ ಅಂದ್ರೆ ಅಲ್ಲಿ ನೀರು ಎಷ್ಟು ಬೇಕಾಗ್ಯದ, ಎಷ್ಟು ಕುಡ್ಬೇಕಾಗ್ಯದ ಅಟ್ಟೆ ಕುಟ್ಕೋತ ಬಂದೀನಿ ರೀ. ಇಳುವರಿ ಇನ್ನೂ ಹೆಚ್ಚು ಬರಬೇಕು, 2 ಎಕರೆ ಲೆಕ್ಕ ಆಗ್ತದೆ ನಮ್ಮದು, ಇನ್ನೂ ಹೆಚ್ಚು ಬರ್ಬೇಕು ಆದ್ರೆ ಎಲ್ಲ ವಾತಾವರಣಕ್ಕೆ ಎಲ್ಲ ಕ್ಲೈಮೇಟಿಗೆ ನೀರು ಜಾಸ್ತಿ ಇದ್ದರೂ ಹೊಂದಾಣಿಕೆ ಇರಬೇಕು, ಕಡಿಮೆ ಇದ್ದರೂ ಬೆಳಿತೀನಿ ಅನ್ನೋ ಒಂದು ಶಕ್ತಿ ನಮ್ಮಲ್ಲಿ ಹುಟ್ಟಿಸ್ಕೋಬೇಕು ರೀ. ಯಾಕಂದ್ರೆ ನಮ್ಮದು ಬರಗಾಲ ನಾಡು, ಬರದ ಜಿಲ್ಲೆ ನಮ್ಮದು. ಯಾವಾಗಲೂ ಎಲ್ಲರೂ ಹೇಳ್ತಾರೆ ನಮ್ಮದು ಬರಗಾಲ ರೀ, ಈ ವರ್ಷ ಮಳೆ ಆಗಿಲ್ಲ ರೀ. ಮಳೆ ಆಗಿರ್ತದೆ, ಒಂದು ತಿಂಗಳು 2 ತಿಂಗಳು ಹೋಗಿಬಿಡ್ತಿರ್ತದೆ. ಇದ್ದ ಬೋರ್ಗಳೆಲ್ಲ ಮತ್ತೆ ಒಣಗಿ ಹೋಗ್ತಿರ್ತಾವೆ. ನಮ್ಮ ಬೋರ್ವೆಲ್ಗಳು ಒಣಗಿ ಹೋಗೋದ್ರಿಂದ ಭಾಳಷ್ಟು ಸಮಸ್ಯೆನ ಅನುಭವಿಸ್ಬೇಕಾಗ್ತದೆ. ನಾವು ರೈತರಾಗಿರ್ತೀವಿ, ನಮಗೇನು ಎಲ್ಲಿದಿಂದು ಡೈಲಿ ಪಗಾರ ಬರಂಗಿಲ್ಲ. ನಾವಿಲ್ಲಿ ಒಂದು ವರ್ಷ ಕಾಯಬೇಕು, ಮಾರ್ಕೆಟ್ ಮಾಡಿದ ಬಳಿಕ 40 ದಿವಸ ಕಾಯ್ಬೇಕು ರೀ ನೋಡಿರಿ. ಹಂಗಾಗಿ ನಾವು ಭಾಳ ಎಚ್ಚರದಿಂದ ಎಲ್ಲಿ ಮಿಸ್ಟೇಕ್ ಆಗ್ಲಾರಂಗೆ ನಾವು ಮಾಡೋದು. ನಾವು ರೈತರಾಗೀವಿ ರೀ, ನಂದು ದ್ರಾಕ್ಷಿ ಅದ ತಂದ್ರೆ ನಡೆಯಂಗಿಲ್ಲ. ನಾವು ರೈತರಾಗಿದ್ದೇವೆ ಅಂದ ಬಳಿಕ ನಾವು ರೈತರೇ ಆಗ್ಬೇಕು. ನಮ್ಮ ಪ್ಲಾಟಿನ ಸಮಸ್ಯೆ ತಿಳಿಸ್ಕೊಂಡು ನೀವೇ ಮಾಡ್ರಿ ಅಂತ ಹೇಳಂಗಿಲ್ಲ. ನಿಮ್ಮ ಇರುವಂಥ ಲೇಬರ್ಗೆ ಹಚ್ಚ ಕೈಲಕ್ಕ ನೀವು ಈ ಕೆಲಸ ಮಾಡ್ಕೊಂಡ್ರಿ ಅಂದ್ರೆ, ಯಾಕಂದ್ರೆ ಒಂದು 3 ವರ್ಷ ರೇಟ ಏರ್ಕೊಂತ ಹೋಗ್ತದೆ ರೀ, 3 ವರ್ಷ ಇಳ್ಕೊಂತ ಬರ್ತಿರ್ತದೆ. ಆದ್ರೆ ಸೆಂಟ್ರದಾಗ ಏನಾಗ್ತದೆ, ಒಂದೆರಡು ವರ್ಷ ಬ್ಯಾಲೆನ್ಸ್ ಮಾಡ್ತಿರ್ತದೆ. ಅದಕ್ಕೆ ನಾವು ಇರೋ ರೇಟು ತೊಗೋಬೇಕು ರೀ, ಬ್ಯಾಲೆನ್ಸ್ ಇರೋ ರೇಟು ತೊಗೋಬೇಕು. ಹೆಚ್ಚು ಕಡಿಮೆ ಆಗಿರ್ತದಲ್ಲ ಆ ರೇಟ್ ಒಳಗೂ ನಾವು ಇರಬೇಕು. ಪ್ರತಿ ವರ್ಷವೂ ನಮ್ಮಲ್ಲಿ ಬೆಳೆಯುತ್ತಂದ್ರೆ ಏನಾಗ್ಬಿಡ್ತದೆ ರೀ, ಒಂದು 4-5 ಇದು ಲಾಂಗ್ ಲೈಫ್ ಬೆಳೆ ರೀ, 4-5 ವರ್ಷನ ಬೆಳೆದು ಎವರೇಜ್ ತೆಗ್ದಕ್ರ ನಮ್ಗೇನಾಗಿರ್ಬೇಕು ರೀ, ಎಕರೆಗೆ 3 ಟನ್ನಿನ ಎವರೇಜ್ ಕೂತಿರ್ಬೇಕು. ಒಂದು ವರ್ಷ ಹೆಚ್ಚಾಗಿರುತ್ತೆ, ಒಂದು ವರ್ಷ ಕಡಿಮೆ ಆಗಿರುತ್ತೆ. ಅದಕ್ಕೆ ಈ ರೀತಿ ಮಾಡೋದ್ರಿಂದ ಏನಾಗ್ಬಿಡ್ತದೆ, ನಮ್ಗೆ ಇಳುವರಿ ಒಳಗಾಗಲಿ, ನಮ್ಮ ಬೆಳೆ ಲಾಸ್ ಆಗಲಿ, ನೀರು ಕಡಿಮೆ ಇದ್ದರೂ ಯಾವುದೇ ರೀತಿಯಾದಂಥ ಸಮಸ್ಯೆ ಆಗಲ್ಲ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ರೀ. ನಮಸ್ಕಾರ. B.Ed complete ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
B.Ed complete ಮಾಡಿದೆ ರೀ. ಅದು ಮುಗಿಸಿದ ನಂತರ ನನಗೆ ಒಟ್ಟು ಆ ಕಡೆ ಇಂಟ್ರೆಸ್ಟೇ ಇದ್ದಿದ್ದಿಲ್ಲ, ಕೃಷಿ ರಂಗದಾಗೆ ತೊಡಗಿಸ್ಕೊಂಡೆ ರೀ.
ಹ್ಞೂ.
ನಾನು PUC second year ಮುಗಿದ ತಕ್ಷಣ ದ್ರಾಕ್ಷಿ ಬೆಳೆ ಬೆಳೆದೇನಿ ರೀ ಸರ್. ಈಗ ನಂದು ಸುಮಾರು 18 ಬೆಳೆ ಅದಾವೆ ರೀ.